ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ರೀ.
ಹಲೋ.
ಹಲೋ ಹಲೋ ರೀ.
ಸರ್, ಇದು ಈಕೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರ ಹತ್ತು ರೀ.
ಎರಡು ಸಾವಿರದ ಹತ್ತಾ?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಐದು ಸರ್.
ಐದು ಓನರ್ ಆಗಿದ್ದಾರೆ.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ನಾಲ್ಕು ನಾಲ್ಕು ತಿಂಗಳು ಐತೆ ಸರ್.
ನಾಲ್ಕು ನಾಲ್ಕು ತಿಂಗಳಾಯ್ತಾ?
ಹ್ಞೂ ರೀ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಟಯರ ಎರಡು ಮುಂದಿನ ಕೇಸಿಂಗ್ ಇದಾವೆ ರೀ, ಹಿಂದಿನ ಒಂದು ಎಂಟನೇ ಭಾಗ ಇದಾವೆ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಸರ್, ಅದು ಹದಿನೆಂಟು ಹತ್ತೊಂಬತ್ತರ ಮ್ಯಾಗ ಕೊಡೋದೈತೆ ರೀ.
ಹನ್ನೆರಡು ತಗೊಂಡು ಮೇಲೆ ಕೊಡುತ್ತೆ.
ಹಾಂ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಇಂಜನ್ ಎಲ್ಲ ಓಕೆ ಸರ್, ಸೀಟ್ ಕೇಸಿಂಗ್ ಎಲ್ಲ ಒಳಗೆ ಓಕೆ ಇದಾವೆ ರೀ.
ಹ್ಞೂ.
ಗಾಡಿ ಮಸ್ತ್ ಐತೆ ರೀ ಇಂಜನ್ ಎಲ್ಲ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಏಳು ಸೀಟ್ ಸರ್.
ಸೆವೆನ್ ಸೀಟ್ರಾ?
ಹಾಂ ರೀ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಟೇಪ್ ಐತ್ರಿ ಸರ್, ಒಂದು ಒಂದು ಸೌಂಡ್ ಬಾಕ್ಸ್ ಐತ್ರಿ.
ಹಾಂ.
ಎಲ್ಲ ಓಕೆ ಐತೆ ಸರ್.
ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್ ಇದು?
ಸರ್, ಗೋಕಾಕ್ ತಾಲೂಕು, ಇಲ್ಲಿ ಪಾಮಲದಿನ್ನಿ ರೀ.
ಗೋಕಾಕ್ ತಾಲೂಕು?
ಪಾಮಲದಿನ್ನಿ ರೀ.
ಕಮ್ಮನಹಳ್ಳಿ.
ಹಾಂ.
ಸಿ ಎನ್ ಜಿ ಏನಾದ್ರು ಫಿಟ್ಟಿಂಗ್ ಇದೆಯಾ, ಓನ್ಲಿ ಪೆಟ್ರೋಲಾ?
ಹಾಂ ಸರ್.
ಪೆಟ್ರೋಲ್ ಅಷ್ಟೇನಾ? ಎಷ್ಟು ಹೇಳ್ತೀರಿ ಗಾಡಿಗೆ rate? Hello, hello.
Hello.
Rate ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, ರೇಟ ಒಂದು ಎಂಬತ್ತೈದು ಸರ್.
ಒಂದು ಎಂಬತ್ತೈದು?
ಹ್ಞೂ ಸರ್.
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ?
ಫೈನಲ್ ಒಂದು ಅರವತ್ತೈದು ಮಾಡಿರ ಸರ್.
ಒಂದು ಅರವತ್ತೈದಾ?
ಹ್ಞೂ ಸರ್.
ಒಂದು ಅರವತ್ತೈದು ಫೈನಲ್.
ಹಾಂ ಸರ್, ಮಾಡಿರಿ. ಹಾಂ.
ಎರಡು ಸಾವಿರದ ಎಷ್ಟಂದರೆ ಮಾಡಲು?
ಎರಡು ಸಾವಿರ ಹತ್ತು ಸರ್.
ಹತ್ತರ ಮಾಡಲು. ಓನರು?
ಓನರ್ ಐತೆ ಸರ್.
ಐದು ಓನರ್ ಆಗಿದೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ನಾಲ್ಕು ನಾಲ್ಕು ತಿಂಗಳು ಐತೆ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಆಯಿತು, okay sir.
Thank you.
Okay.